ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕು ಹನುಮನಾಳ ಗ್ರಾಮ ಪಂಚಾಯಿತಿಯ ನರೇಗಾ ಕೂಲಿ ಕಾರ್ಮಿಕರ ವತಿಯಿಂದ ಡಿಸೆಂಬರ್ 27ರಂದು ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ದಿನಾಂಕ 26ಡಿಸೆಂಬರ್ 2024ರ ರಾತ್ರಿ 9:51ಕ್ಕೆ ನಿಧನರಾಗಿದ್ದಾರೆ. ಅವರು 2005ರಲ್ಲಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯನ್ನ ಸೆಪ್ಟೆಂಬರ್ ತಿಂಗಳಲ್ಲಿ ಅಧಿಸೂಚನೆಯನ್ನ ಹೊರಡಿಸಿದ್ರು. 2006ರಲ್ಲಿ ಮೊದಲಿಗೆ 2000 ಜಿಲ್ಲೆಗಳಿಗೆ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯನ್ನ ಪ್ರಾರಂಭಗೊಳಿಸಿದ್ರು. ಅದಾದ ನಂತರ 2007ರಲ್ಲಿ 131 ಜಿಲ್ಲೆಗಳಿಗೆ ಪ್ರಾರಂಭಗೊಳಿಸಿದ್ರು. ಉಳಿದ ಎಲ್ಲ ಜಿಲ್ಲೆಗಳಿಗೂ 2008ರಲ್ಲಿ ಏಪ್ರಿಲ್ ತಿಂಗಳು ದೇಶದಾದ್ಯಂತ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಪ್ರಾರಂಭಗೊಳಿಸಿತು. ಒಂದು ಕುಟುಂಬಕ್ಕೆ 100 ದಿನಗಳ ವೇತನವನ್ನ ನಿಗದಿಪಡಿಸಲಾಯಿತು. ಮಹಿಳೆಯರಿಗೆ ಪುರುಷರಿಗೆ ಸಮಾನ ವೇತನವನ್ನ ನಿಗದಿಪಡಿಸಲಾಯಿತು. ಅಂತ ಮಹಾನ್ ವ್ಯಕ್ತಿ ಇವತ್ತು ನಮ್ಮನ್ನ ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕು ಹನುಮನಾಳ ಗ್ರಾಮ ಪಂಚಾಯಿತಿ ವತಿಯಿಂದ ಮೌನಾಚರಣೆಯನ್ನು ಆಚರಣೆ ಮಾಡಲಾಯಿತು. Bureau report NKSTV4 Kushtagi.
ನಿನ್ನೆಯ ದಿವಸ ರಾತ್ರಿ 9:51 ನಮ್ಮ ದೇಶದ ಮಾಜಿ ಪ್ರಧಾನಿ ಮಂತ್ರಿಯಾದಂಥ ಮನಮೋಹನ್ ಸಿಂಗ್ ಇವರು ನಿನ್ನೆಯ ದಿವಸ ನಿಧನವಾಗಿದ್ದು, ಅವರು 2005ರಲ್ಲಿ ಸೆಪ್ಟೆಂಬರ್ ಅವರು ನರೇಗಾ ಅನ್ನುವ ಒಂದು ಯೋಜನೆಯನ್ನು, ಕಾಯ್ದೆಯನ್ನು ಜಾರಿಗೆ ತಂದರು. 2005 ಸೆಪ್ಟೆಂಬರ್ ನರೇಗಾ ಕಾಮಗಾರಿಯನ್ನು ಮಾಡಲಿ ಅಂತೇಳಿ ಅಧಿಸೂಚನೆಯನ್ನು 2005 ಸೆಪ್ಟೆಂಬರ್ನಾಗ ಹೊರಡಿಸಿದರು. ಅದಾದ ನಂತರ 2006ರಲ್ಲಿ 2000 ಜಿಲ್ಲೆಗಳಿಗೆ ಅವರು ಈ ಒಂದು ಯೋಜನೆಯನ್ನು ಕಾರ್ಯರೂಪಕ್ಕೆ ತಂದರು. ಅದಾದ ನಂತರ 2007ರಲ್ಲಿ 131 ಜಿಲ್ಲೆಗಳಿಗೆ ಇದನ್ನ ನರೇಗಾವನ್ನು ಅನುಷ್ಠಾನಗೊಳಿಸಿದರು. ಅದಾದ ನಂತರ ಇಡೀ ದೇಶಕ್ಕೆ 2008 ಏಪ್ರಿಲ್ ತಿಂಗಳಿಂದ ಈ ನರೇಗಾ ಯೋಜನೆಯನ್ನು ಎಲ್ಲ ದೇಶಾದ್ಯಂತ ಎಲ್ಲರಿಗೂ, ಬಡ ಕೂಲಿ ಕಾರ್ಮಿಕರು, ರೈತರಿಗೆ, ಅಂಗವಿಕಲರಿಗೆ, ಗಂಡು ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಸರಿಯಾದ ವೇತನ, 100 ದಿನಗೂಲಿ, 100 ದಿನಗೂಲಿಯನ್ನು ಕೊಡಬೇಕೆಂದೊಂದು ದೇಶಾದ್ಯಂತ 2008 ಏಪ್ರಿಲಲ್ಲಿ ಈ ಒಂದು ನರೇಗಾ ಯೋಜನೆಯನ್ನು ಈ ನಮ್ಮ ಮಾಜಿ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರು ಇಡೀ ದೇಶಾದ್ಯಂತ ಜಾರಿಗೆಗೊಳಿಸಿದರು. ಅಂದು ಜಾರಿಗೆಗೊಂಡಂತ ಈ ನರೇಗಾ ಯೋಜನೆ ಇಲ್ಲಿವರೆಗೂ ಇದು ದೇಶದಲ್ಲೇ ರಾಷ್ಟ್ರ, ಇದು ಪ್ರಪಂಚದಲ್ಲೇ ಇದು ಭಾರತ ಒಳ್ಳೆ ಸ್ಥಾನದಲ್ಲಿ ಹೊಂಟಿದೆ. ಅದಕ್ಕಾಗಿ ಇವತ್ತ ಅವರು ನಮ್ಮ ಎಲ್ಲ ಬಿಟ್ಟು ಅಗಲಿದ್ದಾರೆ. ಅವರಿಗೆ ಇವತ್ತಿನ ದಿವಸ ನಾವು ನಮ್ಮ ಹನುಮನ ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕಾ ಹನುಮನಾಳ್ ನೆರೆಗಾ ಕೂಲಿ ಕಾರ್ಮಿಕರ ಇವತ್ತಿನ ದಿವಸ ಅವರೇ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ನಾವು ನಮ್ಮ ಗ್ರಾಮ ಪಂಚಾಯಿತಿ ಎಲ್ಲರ ವತಿಯಿಂದ, ಹನುಮನಾಳದ ವತಿಯಿಂದ ಇವತ್ತ ಎಲ್ಲ ಕೂಲಿ ಕಾರ್ಮಿಕರು ನಾವು ಒಂದು ಮೌನ ಹಿರಿಯ ಅಧಿಕಾರಿಗಳ ಆದೇಶದಂತೆ ಮೌನಾಚರಣೆಯನ್ನು ಆಚರಣೆ ಮಾಡ್ಬೇಕಂತ ಆದೇಶವನ್ನು ನಮಗೆ ತಿಳಿಸಿದ್ದರಿಂದ ನಾವು ಇವತ್ತಿನ ದಿವಸ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಇವತ್ತು ನಾವು ಎಲ್ಲರೂ ಹನುಮನಾಳ, ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕು ಹನುಮನಾಳ ಗ್ರಾಮ ಪಂಚಾಯಿತಿಯ ಕೂಲಿ ಕಾರ್ಮಿಕರು ಇವತ್ತಿನ ದಿನ ನಾವು ಮೌನಾಚರಣೆಯನ್ನು ಆಚರಣೆ ಮಾಡಬೇಕಾದ ಪ್ರಸಂಗ ಬಂದಿದೆ. ಅದಕ್ಕಾಗಿ ಎಲ್ಲರೂ 2 ನಿಮಿಷ ಮೌನಾಚರಣೆಯನ್ನು ಆಚರಣೆ ಮಾಡ್ಬೇಕಂತಂದು ಯಾರು ಸ್ತಬ್ಧವಾಗಿ ನಿಂತು 2 ನಿಮಿಷ ಮೌನಾಚರಣೆಯನ್ನು ಮಾಡ್ಬೇಕಂತಂದು ನಾನು ನಮ್ಮ ಕೂಲಿ ಕಾರ್ಮಿಕರಿಗೆ ಕೇಳ್ಕೊಳ್ತೇನೆ. ನಾನು ಪ್ರಾರಂಭ ಆದ್ಮೇಲೆ ಎಲ್ಲರೂ ಶಾಂತಿ ರೀತಿಯಿಂದ ಸುಮ್ಮನೆ ಮೌನಾಚರಣೆಯನ್ನು ಮಾಡಬೇಕು. ಮೌನಾಚರಣೆ ಪ್ರಾರಂಭ.
ಮೌನಾಚರಣೆ ಮುಕ್ತಾಯ.